ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ಅನರಣ್ಯನನ್ನು ಜಯಿಸಿ ಶಾಪ ಹೊಂದಿದ್ದು ಎಂಬ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ರಾವಣನು ಮರುತ್ತರಾಯನನ್ನು ಜಯಿಸಿ ಅಲ್ಲಲ್ಲಿ ದೇವೇಂದ್ರ ವರುಣರಿಗೆ ಸಮಾನರಾಗಿ ಪ್ರಸಿದ್ಧರಾದ ರಾಜರನ್ನು ಜಯಿಸಬೇಕೆಂಬ ಬುದ್ಧಿಯಿಂದ ಪ್ರತಿಯೊಬ್ಬ ಅರಸನ ಪಟ್ಟಣಕ್ಕೂ ಹೋಗಿ ಪಾಳೆಯವನ್ನು ಬಿಟ್ಟು, ಎಲೈ ರಾಜ, ನೀನು ನನ್ನ ಕೂಡ ಯುದ್ಧವನ್ನು ಮಾಡುವುದಕ್ಕೆ ಶಕ್ತಿಯಿದ್ದ ಪಕ್ಷದಲ್ಲಿ ಯುದ್ಧವನ್ನು ಮಾಡು, ಅಲ್ಲದಿದ್ದರೆ ನನಗೆ ಸೋತದ್ದಾಗಿ ನುಡಿದು ನನ್ನನ್ನು ಶರಣು ಹೋಗು, ಅಲ್ಲದ ಪಕ್ಷದಲ್ಲಿ ನಾನು ನಿನ್ನನ್ನು ಬಿಡುವುದಿಲ್ಲ ಎಂದು ನುಡಿಯುತ್ತಿದ್ದನು. ಆ ಮಾತನ್ನು ಕೇಳಿ ಕೆಲವು ಅರಸರು ಮಂತ್ರಾಲೋಚನೆಯನ್ನು ಮಾಡಿ ತಾವು ಸಮರದಲ್ಲಿ ನಿಸ್ಸೀಮರಾದರು ರಾವಣನಿಗೆ ಬ್ರಹ್ಮದೇವನು ಕೊಟ್ಟ ವರದ ಬಲವನ್ನು ವಿಚಾರಿಸಿ ಒಬ್ಬೊಬ್ಬರು, ಎಲೈ ರಾಕ್ಷಸೇಶ್ವರ, ನಾನು ನಿನಗೆ ಸೋತೆನು, ನಿನ್ನ ಶರಣು ಹೊಕ್ಕೆನು ಎಂದು ಹೇಳುತ್ತಿದ್ದರು. ಈ ತೆರದಲ್ಲಿ ದುಷ್ಯಂತ, ಸುರಥ, ಗಾಧಿ, ಗಯ, ಪುರೂರವಸ್ಸು ಮೊದಲಾದ ಪರಾಕ್ರಮಿಗಳಾದ ಅರಸರು ಆತನಿಗೆ ಸೋತದ್ದಾಗಿ ನುಡಿದರು. ರಾವಣನು ಅವರೆಲ್ಲರನ್ನೂ ಮನ್ನಿಸಿ ದೇವೇಂದ್ರನು ಪರಿಪಾಲಿಸುವ ಅಮರಾವತಿ ಪಟ್ಟಣದೋಪಾದಿಯಲ್ಲಿದ್ದ ಅಯೋಧ್ಯ ಪಟ್ಟಣಕ್ಕೆ ಹೋಗಿ ಅದರ ಸಮೀಪದಲ್ಲಿ ಪಾಳೆಯವನ್ನು ಬಿಟ್ಟು ನಿಮ್ಮ ನಿಮ್ಮ ಇಕ್ಷ್ವಾಕು ವಂಶದ, ಅಂದರೆ ಶ್ರೀರಾಮಚಂದ್ರನು ಸೇರಿರುವಂತಹ ಇಕ್ಷ್ವಾಕು ವಂಶದ ರಾಜನಾದ ಅನರಣ್ಯನನ್ನು ಕರೆದು, ಎಲೈ ರಾಜ, ನಾನು ನಿನ್ನ ಕೂಡ ಯುದ್ಧಕ್ಕೆ ಬಂದಿದ್ದೇನೆ. ನೀನು ಸಮರ ನಿಸ್ಸೀಮನಾದರೆ ನನ್ನ ಜೊತೆಗೆ ಸಮರಕ್ಕೆ ಬಾ, ಅಲ್ಲದಿದ್ದರೆ ಸೋತೆ ಎಂದು ನನ್ನನ್ನು ಶರಣು ಹೋಗು ಎಂದು ನುಡಿದನು. ಅನರಣ್ಯನು ಆ ವಚನವನ್ನು ಕೇಳಿ ಅತ್ಯಂತ ಕೋಪವನ್ನು ತಾಳಿ ರಾವಣನನ್ನು ಕುರಿತು, ಎಲೈ ರಾವಣ, ನೀನು ಸಮರ್ಥನಾದ ಪಕ್ಷದಲ್ಲಿ ನನ್ನೊಡನೆ ದ್ವಂದ್ವ ಯುದ್ಧಕ್ಕೆ ಸನ್ನದ್ಧನಾಗು, ನಾನು ಸನ್ನದ್ಧನಾಗುತ್ತೇನೆ ಎಂದು ನುಡಿದನು. ಆಗ ಆ ರಾಜನ ಬಲವು ರಾಕ್ಷಸ ಬಲವನ್ನು ಸಂಹರಿಸಬೇಕೆಂದು ಅನೇಕ ಸಾವಿರ ರಥ, ಆನೆ, ಕುದುರೆ, ಕಾಲಾಳುಗಳ ಸಹಿತವಾಗಿ ಅಯೋಧ್ಯ ಪಟ್ಟಣದಿಂದ ಹೊರಟು ಅತಿ ವೇಗದಿಂದ ರಾವಣನ ಬಲವನ್ನಟ್ಟಿ ನಾನಾ ಪ್ರಕಾರವಾದ ಯುದ್ಧ ಚಾತುರ್ಯದಿಂದ ಆ ರಾಕ್ಷಸ ಬಲದ ಮೇಲೆ ಬಿದ್ದು ಹೊಯ್ಯಲು ಆ ಬಲವು ಹಿಮ್ಮೆಟ್ಟಿತು. ಅದನ್ನು ನೋಡಿ ರಾವಣನು ರಾಕ್ಷಸ ಬಲವನ್ನು ಈ ರಾಜನ ಬಲವು ಸೋಲಿಸಿದ್ದಕ್ಕಾಗಿ ಆಶ್ಚರ್ಯಪಟ್ಟು ತಾನೇ ಯುದ್ಧಕ್ಕೆ ನಿಂತು ಆ ರಾಜನ ಬಲವನ್ನು ಓಡಿಸಿದನು. ಅನರಣ್ಯನು ತನ್ನ ಬಲವು ಲಯವಾದದ್ದನ್ನು ಕಂಡು ಅತ್ಯಂತ ಕೋಪಾಯುಕ್ತನಾಗಿ ತನ್ನ ಬಿಲ್ಲಿಗೆ ಹೆದೆಯನ್ನೇರಿಸಿ ರಾವಣನ ಮಂತ್ರಿಗಳಾದ ಮಾರೀಚ, ಶುಕ, ಸಾರಣ, ಪ್ರಹಸ್ತರನ್ನು ಓಡಿಸಿ ರಾವಣನನ್ನು ಅಟ್ಟಿಕೊಂಡು ಆತನ ಮೇಲೆ ಒಂದೇ ಬಾರಿ ನೂರೆಂಟು ಬಾಣಗಳನ್ನು ಪ್ರಯೋಗಿಸಲು.
ಆ ಬಾಣಗಳು ರಾವಣನನ್ನು ತಾಕಿ ಬಾಧೆ ಮಾಡದೆ ವ್ಯರ್ಥವಾಗಿ ಪರ್ವತದ ಮೇಲೆ ಬೀಳುವ ಮಳೆಯ ಧಾರೆಗಳಂತೆ ಬೀಳುತ್ತಿದ್ದವು. ರಾವಣನು ಅತ್ಯಂತ ಕೋಪಾಯುಕ್ತನಾಗಿ ತನ್ನ ಹಸ್ತದಿಂದ ಆ ರಾಜನನ್ನು ಅಪ್ಪಳಿಸಿ ಹೊಯ್ಯಲು ಅನರಣ್ಯನು ದೇವೇಂದ್ರನ ವಜ್ರಾಯುಧದ ಪೆಟ್ಟಿನಿಂದ ಮುರಿದು ಬಿದ್ದ ಸಜ್ಜರಸದ ಮರದಂತೆ ಗಾಯ ಪಡೆದು ನೆಲಕ್ಕೆ ಬಿದ್ದನು. ರಾವಣನು ತನ್ನೊಡನೆ ಯುದ್ಧವನ್ನು ಮಾಡಲಾರದೆ ಗಾಯಪಟ್ಟು ಬಿದ್ದ ಆ ರಾಜನನ್ನು ಕಂಡು ನಗುತ್ತಾ, ಎಲೈ ಅನರಣ್ಯ, ಮೂರು ಲೋಕದಲ್ಲಿಯೂ ನನ್ನ ಜೊತೆಗೆ ಕಾಳಗವನ್ನು ಮಾಡಿ ಜಯಿಸದ ಜಯಿಸಿದವರಿಲ್ಲ. ನನ್ನೊಡನೆ ಕಾಳಗವನ್ನು ಕಾದಿದ್ದಕ್ಕೆ ತಕ್ಕ ಫಲವನ್ನು ಕಂಡೆಯ. ನೀನು ಸ್ತ್ರೀ ಭೋಗ ಲೋಲುಪತೆಯಿಂದ ಮದಿಸಿ ಬಿದ್ದಿದ್ದರಿಂದ ನನ್ನ ಬಲವನ್ನು ಕೇಳರಿಯೆ. ಆದ ಕಾರಣ ನನ್ನ ಮಾತನ್ನು ಕೇಳದೆ ಹೋದೆ ಎಂದು ನುಡಿದನು. ಅನರಣ್ಯನು ಸ್ವರಗುಂದಿ ರಾವಣನ ಮುಖವನ್ನು ನೋಡಿ ಮಂದ ಸ್ವರದಿಂದ, ಎಲೈ ರಾವಣನೇ, ಲೋಕದಲ್ಲಿ ಕಾಲಗತಿಯನ್ನು ಮೀರುವುದಕ್ಕೆ ಯಾರಿಗೂ ಶಕ್ಯವಲ್ಲ. ನನಗೆ ಆಯಸ್ಸು ಪರಿಪೂರ್ಣವಾಗುವ ಸಮಯದಲ್ಲಿ ನೀನು ಬಂದು ಕೊಂದಿರುವೆ. ಆದರೇನಾಗಿತು? ನನಗೆ ಅಂತ್ಯಕಾಲವು ಬಂದ ಸಮಯದಲ್ಲಿ ನಿನಗೆ ನಾನು ಬೇರೇನನ್ನೂ ಮಾಡಲಾರೆ. ನಿನ್ನೆದುರಿಗೆ ಹೋರಾಡುತ್ತಾ ನಿನ್ನಿಂದ ಹತನಾಗಿ ಶರೀರವನ್ನು ಬಿಡುತ್ತಿದ್ದೇನೆ. ಎಲೈ ರಾವಣ, ಕೇಳು, ನಾನು ಇಕ್ಷ್ವಾಕು ವಂಶದಲ್ಲಿ ಜನಿಸಿ ಧರ್ಮದಿಂದ ಪ್ರಜಾಪಾಲನವನ್ನು ಮಾಡಿಕೊಂಡು ಕಾಲಕ್ರಮಣವಿಲ್ಲದೆ ಸ್ನಾನ, ಸಂಧ್ಯಾವಂದನೆ, ದೇವತಾರ್ಚನೆ, ಅತಿಥಿ ಸತ್ಕಾರ, ಯಾಗಾದಿ ಸತ್ಕರ್ಮಗಳನ್ನು ಮಾಡಿಕೊಂಡು ಸದಾಚಾರದಲ್ಲಿದ್ದುದು ಸತ್ಯವಾದರೆ ನನ್ನ ವಂಶದಲ್ಲಿ ಹುಟ್ಟುವ ದಶರಥ ಪುತ್ರನಾದ ರಾಮನು ನಿನ್ನನ್ನು ಯಮಲೋಕಕ್ಕೆ ಕಳುಹಿಸುವನು ಎಂದು ಶಾಪವನ್ನು ಕೊಟ್ಟು ಅಂತರಿಕ್ಷದಲ್ಲಿ ದೇವದುಂದುಭಿಗಳು ಮೊಳಗುತ್ತಿರಲು ಧ್ಯಾನಾಸಕ್ತನಾಗಿ ಸ್ವರ್ಗಲೋಕವನ್ನೈದಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.